Hello everyone, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು 4th ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ 3 ಗಿಳಿವಿಂಡು ನಾವು. ಈಗಾಗಲೇ part 1 ವಿಡಿಯೋದಲ್ಲಿ ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲ್ತಿದ್ದೀವಿ. ಈಗ ಈ part 2 ವಿಡಿಯೋದಲ್ಲಿ ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಪದಗಳ ಅರ್ಥ ತಿಳಿಯಿರಿ. Word meanings. ಹಿಂಡು, ಗುಂಪು, ಗ್ರೂಪ್. ತನಿವಣ್ಣು, ಮಾಗಿದ ಹಣ್ಣು, ಫ್ರೂಟ್. ಒಗ್ಗೂಡು, ಒಟ್ಟಾಗು, ಒಂದಾಗು, ಬಿ ಟುಗೆದರ್. ತೇಲು, ಮುಳುಗದಿರು, ಫ್ಲೋಟ್. ಶತಮಾನ, 100 ವರ್ಷ, 100 ಇಯರ್ಸ್. ಚುಕ್ಕಿ, ನಕ್ಷತ್ರ, ಸ್ಟಾರ್. ಕ್ವಶನ್ ನಂಬರ್ 2, ಮಾದರಿಯಂತೆ ಪ್ರಾಸಪದಗಳನ್ನು ಬರೆಯಿರಿ. Write rhyming words. ಉದಾಹರಣೆ, ಎಕ್ಸಾಂಪಲ್. ಆಡೇವು, ಹಾಡೇವು, ಅಳದೇವು, ತಿಳಿದೇವು, ಬಿತ್ತೇವು, ಎತ್ತೇವು, ಸುತ್ತೇವು, ನೆತ್ತೇವು, ಕೊಳೆಯ, ಬೆಳೆಯ. ಕ್ವಶನ್ ನಂಬರ್ 3, ಹೊಂದಿಸಿ ಬರೆಯಿರಿ. Match the following. ಬನದ ಗಿಳಿ, ತಿಳಿ ನೀರು, ಜನ ಮನ, ಗಿರಿ ಶಿಖರ. ಕ್ವಶನ್ ನಂಬರ್ 6, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ. Use in your own sentence. ಉದಾಹರಣೆ, ಫಾರ್ ಎಕ್ಸಾಂಪಲ್. ಸಂತಸ, ನನ್ನ ಹುಟ್ಟುಹಬ್ಬವನ್ನು ಸಂತಸದಿಂದ ಆಚರಿಸುತ್ತೇನೆ. ನೀರು, ಎಲ್ಲರಿಗೂ ಕುಡಿಯಲು ನೀರು ಬೇಕು. ಆಸೆ, ನನಗೆ ಶಿಕ್ಷಕಿ ಆಗುವ ಆಸೆ ಇದೆ. ಹೊಸ, ನಾನು ಹಬ್ಬದ ದಿನ ಹೊಸ ಬಟ್ಟೆ ಧರಿಸುತ್ತೇನೆ. ಕ್ವಶನ್ ನಂಬರ್ 5, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ತುಂಬಿಸಿ. ಈ ನಾಡು ಬನದ ಗಿಳಿವಿಂಡು ನಾವು ಸಂತಸದಿ ಕೂಡಿ ಆಡೇವು, ತಣಿವಣ್ಣ ತಿಂದು ತಿಳಿನೀರ ಕುಡಿದು ಕನ್ನಡದ ಹಾಡ ಹಾಡೇವು. ಬಿತ್ತೇವು ಪ್ರೀತಿ, ಎತ್ತೇವು ನೀತಿ, ನಾವೆಲ್ಲರೊಂದು ಗೂಡೇವು, ಹಳೆ ಕೊಳೆಯ ಕಿತ್ತಿ ಹೊಸ ಬೆಳೆಯ ಬಿತ್ತಿ ಒಗ್ಗೂಡಿ ಕಾರ್ಯ ಮಾಡೆವು.
Question number 6. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ನಾವು ಯಾವ ಬನದ ಗಿಳಿವಿಂಡುಗಳಾಗಿದ್ದೇವೆ? ಉತ್ತರ, ನಾವು ಈ ನಾಡ ಬನದ ಗಿಳಿವಿಂಡುಗಳಾಗಿದ್ದೇವೆ. ಪ್ರಶ್ನೆ 2, ಕನ್ನಡದ ಹಾಡನ್ನು ಹೇಗೆ ಹಾಡುತ್ತೇವೆ? ಉತ್ತರ, ತನಿವಣ್ಣ ತಿಂದು ತಿಳಿನೀರ ಕುಡಿದು ಕನ್ನಡದ ಹಾಡನ್ನು ಹಾಡುತ್ತೇವೆ. ಪ್ರಶ್ನೆ 3, ನಾಡಿನ ಉದ್ದ ಅಗಲಗಳನ್ನು ಹೇಗೆ ಅಳೆಯುತ್ತೇವೆ? ಉತ್ತರ, ಬನ ಬನವ ಸುತ್ತಿ ಗಿರಿ ಶಿಖರ ಹತ್ತಿ ನಾಡಿನ ಉದ್ದ ಅಗಲಗಳನ್ನು ಅಳೆಯುತ್ತೇವೆ. ನಾವೆಲ್ಲರೂ ಯಾವ ರೀತಿಯಲ್ಲಿ ಒಂದುಗೂಡುತ್ತೇವೆ? ಉತ್ತರ, ನಾವೆಲ್ಲರೂ ಬಿತ್ತೇವು ಪ್ರೀತಿ ಎತ್ತೇವು ನೀತಿ ರೀತಿಯಲ್ಲಿ ಒಂದುಗೂಡುತ್ತೇವೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.